ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಸುರಭಿ ಅವರಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದಂಥ ಡಾಕ್ಟರ್ ಗಂಗಾಧರ್ ವಿರುದ್ಧ ಈಗ FIR ದಾಖಲಾಗಿದೆ. ನಮ್ಮ ನಿರಂತರ ಹೋರಾಟಕ್ಕೆ ಒಂದು ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ಕೊಡಿ ಮೇಡಮ್ FIR ಕಾಪಿನ. FIR copy ಅವ್ರ ಹತ್ರ ಇದೆ, ಜೊತೆಗೆ ಒಂದಷ್ಟು ಪ್ರೂಫ್ ಕೂಡ ಇದೆ. ಇದೆಲ್ಲ ಅವ್ರು ಮಾಡಿರೋ messages. Okay, thank you madam. ಬನ್ನಿ, FIR copy, ಇದನ್ನು FIR ಕಾಪಿನ ನಾನು ನಿಮಗೆ ತೋರಿಸ್ತೀನಿ. ಇದು FIR copy. ಈ FIR ಕಾಪಿನ ಇಟ್ಕೊಂಡು ಈಗ ಕಾನೂನು ಮುಖಾಂತರ ಹೋರಾಟವನ್ನು ಮಾಡುವಂಥ ಸಂದರ್ಭ. ಈಗ ಆ ವ್ಯಕ್ತಿ ಒಂದು ಚಾನಲ್ಗೆ ಕೊಟ್ಟಿರುವಂಥ ಹೇಳಿಕೆ, ಯಾರು? ಗಂಗಾಧರ್ ಕೊಟ್ಟಿರುವಂಥ ಹೇಳಿಕೆ. ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. 2 ವರ್ಷದಿಂದ ಅವರೇ ನಮಗೆ ಮೆಸೇಜ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಸಮಂಜಸವಾಗಿ ರಿಪ್ಲೈ ಮಾಡ್ತಾಯಿದ್ದೆ. ಬನ್ನಿ, ಅದು ಯಾವ ಸಮಂಜಸವಾದ ರಿಪ್ಲೈ ಅಂತ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಕವನಗಳನ್ನ ಬರೆದಿದ್ದಾರೆ. ಕವನಗಳನ್ನ ಬರೆದ್ಬಿಟ್ಟು ಕವಿತೆ ಹೇಳ್ತಾ ಇದ್ದಾರೆ. ನಿಜವಾದ ಮಾತು ಮನಸ್ಸು ಸೇರುತ್ತೆ, ಮಾತು ಬರೀ ಮಾತಾದರೆ ಮಣ್ಣು ಸೇರುತ್ತೆ, ಮನಸ್ಸಿನಿಂದ ಕಾಣುವ ನಿಜವ ಅರಿಯುತ್ತೆ, ಅದೇನೇನೋ ಕಾಣುತ್ತೆ, ಬರುತ್ತೆ, ಹೋಗುತ್ತೆ ಅಂತ ಕವನ ಬರೆದು ಕವಿ ಆಗ್ಬಿಟ್ಟವ್ರೆ. ನೀವು ಡಾಕ್ಟರ್ ಆಗೋ ಬದಲು ಕವಿ ಆಗಬೇಕಿತ್ತು, ಒಳ್ಳೆ ಪ್ರಶಸ್ತಿನಾರು ಸಿಗ್ತಾ ಇತ್ತು. ಆಮೇಲೆ ಮುಂದುವರೆದು ಏನು ಮೆಸೇಜ್ ಮಾಡಿದ್ದಾರೆ ಅಂತಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇವರು ಹೇಳ್ತಾ ಇದ್ದಾರೆ, "I fell in love with you truly and completely." ನೀ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ನೀ ಅಂದರೆ ನನಗೆ ತುಂಬ ಇಷ್ಟ ಅಂತಂದರೆ I love you ಅಂತ ಇಂಗ್ಲೀಷಲ್ಲಿ, ಆಯಿತಾ? ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ನೋಡಿ ಇಲ್ಲಿ, ಸರ್ ಏನು ಮಾತಾಡ್ತಾ ಇದ್ದೀರಾ ನೀವು, ಸರ್ ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದನ್ನು ವಿರೋಧಿಸ್ತಾ ಇದ್ದಾರೆ ಇವರು. ಅದಾದಮೇಲೆ ತದನಂತರ ನಿಮ್ಗೆ ಇನ್ನೂ ಮೆಸೇಜ್ಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದಕ್ಕೆ ಇವ್ರು ಏನು ಮಾಡ್ತಾ ಇದ್ದಾರೆ, ನಿಮಗೆ ನನ್ನ ಏಜಿರೋ ಮಗಳಿದ್ದಾಳೆ ಅಲ್ವಾ, ನೀವು ಈ ಥರ ಎಲ್ಲ ಮಾಡಿದ್ರೆ ಹೇಗೆ ಸರ್ ಅಂದಾಗ, "Sorry, sorry, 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 truly I thought telling sorry, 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 sorry" ಅಂತ ಹೇಳ್ಬಿಟ್ಟು ಕ್ಷಮೆ ಕೇಳ್ತಾ ಇದ್ದಾರೆ ಅವರು. ಸಾರಿ ಕೇಳ್ತಾ ಇದ್ದಾರೆ, ತಪ್ಪಾಯಿತು ಕ್ಷಮಿಸಿ ಅಂತ ಹೇಳ್ತಾ ಇದ್ದಾರೆ. ಫರ್ಗಿವ್ ಮೀ ಪ್ಲೀಸ್, ನೋಡಿ, ಫರ್ಗಿವ್ ಮೀ ಪ್ಲೀಸ್ ಅಂತ ತೋರಿಸ್ತಾ ಇದ್ದಾರೆ. ಆಮೇಲೆ ಅವ್ರು ಹೇಳ್ತಾರೆ ನೋಡಿ, ಅದನ್ನು ತೋರಿಸ್ಬಿಡಿ, ಸಾರಿ ಎಲ್ಲ ಬೇಡ ಸರ್, ನನ್ನ ಒಳ್ಳೆ ಸ್ಟೂಡೆಂಟ್ ಥರ ನೋಡಿ ಕೇರ್ ಮಾಡಿದ್ರೆ ಸಾಕು ಅಂತ, ನನ್ನ ಕೇರ್ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ ಸುರಭಿ ಅವರು. ಹನಿ ಟ್ರ್ಯಾಪ್ ಮಾಡಿಸ್ತಾರಾ? ಏನ್ರಿ ಇದು ಕೊಡೋ ಸ್ಟೇಟ್ಮೆಂಟು ಒಂದು ಹೆಣ್ಣಿನ ಬಗ್ಗೆ, ಒಂದು ಹೆಣ್ಮಗಳ ಬಗ್ಗೆ, ಒಂದು ವಿದ್ಯಾರ್ಥಿನ ಬಗ್ಗೆ? ಚಿಕ್ಕ ಹುಡುಗಿ ಕಣ್ರಿ, ನೀವು ಈ ರೀತಿ ಎಲ್ಲ ಮೆಸೇಜ್ ಮಾಡಿಬಿಟ್ಟು ಈಗ ಏನು ಉಲ್ಟಾ ಹೊಡಿತಾ ಇದ್ದೀರಾ ನೀವು, ಹನಿ ಟ್ರ್ಯಾಪು ಅದು ಇದು ಅವಳೇ ಮೆಸೇಜ್ ಮಾಡ್ತಿದ್ಲು ಅಂತ. ಬಿಡಿ, ಇವಾಗ FIR ಆಗಿದೆ. FIR ಆದಮೇಲೆ ಎಲ್ಲವನ್ನು ಕೂಡ ಕಾನೂನೇ ನೋಡ್ಕೊಳ್ಳುತ್ತೆ. ಅದಲ್ದೇ ಹೊರತುಪಡಿಸಿ ನೀನು ನೋಡೋಕ್ಕೆ ಅನುಪಮ ಪರಮೇಶ್ವರ್ ಥರ ಇದೆಯಾ, you are my AP ಅಂತ ಮೆಸೇಜ್ ಮಾಡಿದ್ದೀರಾ ನೀವು, ಅದನ್ನು ಕೆಳಗಡೆ ತೋರಿಸ್ತಾ ಇದ್ದೀರಿ. ಆಮೇಲೆ ನನ್ನ ಹೆಂಡತಿ ಫೇರಲ್ಲ, ನನ್ನ ಹೆಂಡತಿಗಿಂತ ನೀನೇ ಫೇರು ಅಂತ ಹೇಳ್ತಿದ್ಯಾ, ಅದು ನೋಡ್ತಾ ಇದ್ದೀರಾ ಕೆಳಗಡೆ ಮೆಸೇಜು. ಹಿಂಗೆಲ್ಲ ಮಾಡಿದ್ಮೇಲೆ ಏನ್ರಿ ಇದು ಕತೆ? ಇಷ್ಟಾದ್ಮೇಲೂ ಪ್ರಾಧ್ಯಾಪಕರೇ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊತಾ ಇದ್ದಾರಲ್ಲ, ಇದು ನ್ಯಾಯನಾ? ಎಸ್, FIR ಆಗಿದೆ, ಮುಂದಿನ ಇದೇನಿದ್ರು ಕಾನೂನು ಹೋರಾಟ ಅಷ್ಟೇ. Thank you. Medical college ವಿದ್ಯಾರ್ಥಿನಿ ಸುರಭಿ ಅವರಿಗೆ ಲೈಂಗಿಕ ಕಿರುಕುಳವನ್ನು ನೀಡಿದಂಥ ಡಾಕ್ಟರ್ ಗಂಗಾಧರ್ ವಿರುದ್ಧ ಈಗ FIR ದಾಖಲಾಗಿದೆ. ನಮ್ಮ ನಿರಂತರ ಹೋರಾಟಕ್ಕೆ ಒಂದು ಮೊದಲ ಹೆಜ್ಜೆ ಅಂತ ಹೇಳ್ಬೋದು. ಕೊಡಿ ಮೇಡಮ್ FIR ಕಾಪಿನ. FIR copy ಅವ್ರ ಹತ್ರ ಇದೆ, ಜೊತೆಗೆ ಒಂದಷ್ಟು ಪ್ರೂಫ್ ಕೂಡ ಇದೆ. ಇದೆಲ್ಲ ಅವ್ರು ಮಾಡಿರೋ messages. Okay, thank you madam. ಬನ್ನಿ, FIR copy, ಇದನ್ನು FIR ಕಾಪಿನ ನಾನು ನಿಮಗೆ ತೋರಿಸ್ತೀನಿ. ಇದು FIR copy. ಈ FIR ಕಾಪಿನ ಇಟ್ಕೊಂಡು ಈಗ ಕಾನೂನು ಮುಖಾಂತರ ಹೋರಾಟವನ್ನು ಮಾಡುವಂಥ ಸಂದರ್ಭ. ಈಗ ಆ ವ್ಯಕ್ತಿ ಒಂದು ಚಾನಲ್ಗೆ ಕೊಟ್ಟಿರುವಂಥ ಹೇಳಿಕೆ, ಯಾರು? ಗಂಗಾಧರ್ ಕೊಟ್ಟಿರುವಂಥ ಹೇಳಿಕೆ. ಏನು ಹೇಳಿಕೆ ಕೊಟ್ಟಿದ್ದಾರೆ ಅಂತಂದರೆ, ಹನಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. 2 ವರ್ಷದಿಂದ ಅವರೇ ನಮಗೆ ಮೆಸೇಜ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಸಮಂಜಸವಾಗಿ ರಿಪ್ಲೈ ಮಾಡ್ತಾಯಿದ್ದೆ. ಬನ್ನಿ, ಅದು ಯಾವ ಸಮಂಜಸವಾದ ರಿಪ್ಲೈ ಅಂತ ನಾನು ಹೇಳ್ತೀನಿ ನೋಡಿ. ಇಲ್ಲಿ ಕವನಗಳನ್ನ ಬರೆದಿದ್ದಾರೆ. ಕವನಗಳನ್ನ ಬರೆದ್ಬಿಟ್ಟು ಕವಿತೆ ಹೇಳ್ತಾ ಇದ್ದಾರೆ. ನಿಜವಾದ ಮಾತು ಮನಸ್ಸು ಸೇರುತ್ತೆ, ಮಾತು ಬರೀ ಮಾತಾದರೆ ಮಣ್ಣು ಸೇರುತ್ತೆ, ಮನಸ್ಸಿನಿಂದ ಕಾಣುವ ನಿಜವ ಅರಿಯುತ್ತೆ, ಅದೇನೇನೋ ಕಾಣುತ್ತೆ, ಬರುತ್ತೆ, ಹೋಗುತ್ತೆ ಅಂತ ಕವನ ಬರೆದು ಕವಿ ಆಗ್ಬಿಟ್ಟವ್ರೆ. ನೀವು ಡಾಕ್ಟರ್ ಆಗೋ ಬದಲು ಕವಿ ಆಗಬೇಕಿತ್ತು, ಒಳ್ಳೆ ಪ್ರಶಸ್ತಿನಾರು ಸಿಗ್ತಾ ಇತ್ತು. ಆಮೇಲೆ ಮುಂದುವರೆದು ಏನು ಮೆಸೇಜ್ ಮಾಡಿದ್ದಾರೆ ಅಂತಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇವರು ಹೇಳ್ತಾ ಇದ್ದಾರೆ, I fell in love with you truly and completely. ನೀ ಅಂದರೆ ನನಗೆ ತುಂಬ ಇಷ್ಟ ಅಂತ ಹೇಳ್ತಾ ಇದ್ದಾರೆ. ನೀ ಅಂದರೆ ನನಗೆ ತುಂಬ ಇಷ್ಟ ಅಂತಂದರೆ I love you ಅಂತ ಇಂಗ್ಲೀಷಲ್ಲಿ ಆಯಿತಾ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ನೋಡಿಲ್ಲಿ, ಸರ್ ಏನು ಮಾತಾಡ್ತಾ ಇದ್ದಾರೆ ನೀವು, ಸರ್ ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅದನ್ನು ವಿರೋಧಿಸ್ತಾ ಇದ್ದಾರೆ ಇವರು. ಅದಾದಮೇಲೆ ತದನಂತರ ನಿಮ್ಗೆ ಇನ್ನೂ ಮೆಸೇಜ್ಗಳನ್ನ ತೋರಿಸ್ತಾ ಹೋಗ್ತೀನಿ, ಬನ್ನಿ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದಕ್ಕೆ ಇವ್ರು ಏನು ಮಾಡ್ತಾ ಇದ್ದಾರೆ, ನಿಮಗೆ ನನ್ನ ಏಜಿರೋ ಮಗಳಿದ್ದಾಳೆ ಅಲ್ವಾ, ನೀವು ಈ ಥರ ಎಲ್ಲ ಮಾಡಿದ್ರೆ ಹೇಗೆ ಸರ್ ಅಂದಾಗ, sorry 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 sorry, truly I thought telling sorry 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 ಅಂತ ಹೇಳ್ಬಿಟ್ಟು ಕ್ಷಮೆ ಕೇಳ್ತಾ ಇದ್ದಾರೆ ಅವರು. ಸಾರಿ ಕೇಳ್ತಾ ಇದ್ದಾರೆ, ತಪ್ಪಾಯಿತು ಕ್ಷಮಿಸಿ ಅಂತ ಹೇಳ್ತಾ ಇದ್ದಾರೆ. ಫರ್ಗಿವ್ ಮೀ ಪ್ಲೀಸ್, ನೋಡಿ, ಫರ್ಗಿವ್ ಮೀ ಪ್ಲೀಸ್ ಅಂತ ತೋರಿಸ್ತಾ ಇದ್ದಾರೆ. ಆಮೇಲೆ ಅವ್ರು ಹೇಳ್ತಾರೆ ನೋಡಿ, ಅದನ್ನು ತೋರಿಸ್ಬಿಡಿ, ಸಾರಿ ಎಲ್ಲ ಬೇಡ ಸರ್, ನನ್ನ ಒಳ್ಳೆ ಸ್ಟೂಡೆಂಟ್ ಥರ ನೋಡಿ ಕೇರ್ ಮಾಡಿದ್ರೆ ಸಾಕು ಅಂತ, ನನ್ನ ಕೇರ್ ಮಾಡಿದ್ರೆ ಸಾಕು ಅಂತ ಹೇಳ್ತಾ ಇದ್ದಾರೆ ಸುರಭಿ ಅವರು. ಹನಿ ಟ್ರ್ಯಾಪ್ ಮಾಡಿಸ್ತಾರಾ ಏನ್ರಿ ಇದು ಕೊಡೋ ಸ್ಟೇಟ್ಮೆಂಟು? ಒಂದು ಹೆಣ್ಣಿನ ಬಗ್ಗೆ, ಒಂದು ಹೆಣ್ಮಗಳ ಬಗ್ಗೆ, ಒಂದು ವಿದ್ಯಾರ್ಥಿನ ಬಗ್ಗೆ, ಚಿಕ್ಕ ಹುಡುಗಿ ಕಣ್ರಿ, ನೀವು ಈ ರೀತಿ ಎಲ್ಲ ಮೆಸೇಜ್ ಮಾಡಿಬಿಟ್ಟು ಈಗ ಏನು ಉಲ್ಟಾ ಹೊಡಿತಾ ಇದ್ದೀರಾ ನೀವು, ಹನಿ ಟ್ರ್ಯಾಪು ಅದು ಇದು ಅವಳೇ ಮೆಸೇಜ್ ಮಾಡ್ತಿದ್ಲು ಅಂತ. ಬಿಡಿ, ಇವಾಗ FIR ಆಗಿದೆ. FIR ಆದಮೇಲೆ ಎಲ್ಲವನ್ನು ಕೂಡ ಕಾನೂನೇ ನೋಡ್ಕೊಳ್ಳುತ್ತೆ. ಅದಲ್ದೇ ಹೊರತುಪಡಿಸಿ ನೀನು ನೋಡೋಕ್ಕೆ ಅನುಪಮ ಪರಮೇಶ್ವರ್ ಥರ ಇದೆಯಾ, you are my AP ಅಂತ ಮೆಸೇಜ್ ಮಾಡಿದ್ದೀರಾ ನೀವು, ಅದನ್ನು ಕೆಳಗಡೆ ತೋರಿಸ್ತಾ ಇದ್ದೀರಿ. ಆಮೇಲೆ ನನ್ನ ಹೆಂಡತಿ ಫೇರಲ್ಲ, ನನ್ನ ಹೆಂಡತಿಗಿಂತ ನೀನೇ ಫೇರು ಅಂತ ಹೇಳ್ತಿದ್ಯಾ, ಅದು ನೋಡ್ತಾ ಇದ್ದೀರಾ ಕೆಳಗಡೆ ಮೆಸೇಜು. ಹಿಂಗೆಲ್ಲ ಮಾಡಿದ್ಮೇಲೆ ಏನ್ರಿ ಇದು ಕತೆ? ಇಷ್ಟಾದ್ಮೇಲೂ ಪ್ರಾಧ್ಯಾಪಕರೇ ತಪ್ಪು ಮಾಡಿಲ್ಲ ಅಂತ ಹೇಳ್ಕೊತಾ ಇದ್ದಾರಲ್ಲ, ಇದು ನ್ಯಾಯನಾ? ಎಸ್, FIR ಆಗಿದೆ, ಮುಂದಿನ ಇದೇನಿದ್ರು ಕಾನೂನು ಹೋರಾಟ ಅಷ್ಟೇ. Thank you.